ಎಲ್ರಿಗೂ ನಮಸ್ಕಾರ. ಇವತ್ತು ಎಂಥ ಸಂತೋಷದ ದಿನ ಅಂತಂದರೆ, ನನ್ನ ಯೂಟ್ಯೂಬ್ ಲೈವ್ಗೆ ರಮೇಶ್ ಬಾಬು ಅನ್ನೋರು ಯಾವಾಗಲೂ ಬಂದು, ಮೇಡಮ್ ಒಂದ್ಸಲ KR hospital ಹತ್ರ ಬನ್ನಿ ಅಂತ, ಅಂದರೆ ಅಲ್ಲಿ ಒಂದು ಪ್ರೋಗ್ರಾಮ್ ನಡೆಯುತ್ತೆ, ಅನ್ನದಾನದ ಕಾರ್ಯಕ್ರಮ, ನೀವು ಅದನ್ನು ಬಂದು ಒಂದ್ಸಲ ನೋಡಿ ಅಂತ ತುಂಬ ಸಲ ಹೇಳ್ತಾಯಿದ್ರು. ಸೊ ನಾನು ಮನಸ್ಸೇ ಮಾಡಿರಲಿಲ್ಲ. ಸಂತೃಪ್ತಿ ಅಂದ್ರೇನು, ಮನಸ್ಸಿಗೆ ತೃಪ್ತಿ ಆಗುವಂಥ ಕೆಲಸ ಮಾಡೋದು. ಸೊ ಆ ಥರದ್ದು ಒಂದು ಅವಕಾಶ ನನಗೆ ಅವರು ಮಾಡಿಕೊಟ್ರು. ನಾನು KR ಹಾಸ್ಪಿಟ್ಲಲ್ಲಿ ಇದು ಏನು ಅಂತ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡಿದೆ. ಹಾಗಾಗಿ ಹೋದೆ, ಭಾನುವಾರ ಹೋಗಿ 7:30ಗೆ ಅವ್ರು ಬರೋಕ್ಕೆ ಹೇಳಿದ್ರು. 7:30ಗೆ ಹೋಗಿ ಅಲ್ಲಿ ವೇಟ್ ಮಾಡ್ತಾ ಇದ್ದೆ. ಆಮೇಲೆ ಅವಾಗ ನೋಡಿದೆ, ಒಂದು ಸ್ವಲ್ಪ ಜನ ಕ್ಯೂ ನಿಂತಿದ್ರು, ಎಲ್ಲ ಬಡಬಗ್ರು, ಯಾರು ಏನು ಶ್ರೀಮಂತರಲ್ಲ ಅಲ್ಲಿ ನಿಂತಿದ್ದವರು. ನಾನು ಅವ್ರನ್ನ ನೋಡಿದೆ, ಆಮೇಲೆ ಕೇಳಿದೆ ಇದು ಏನು ಅಂತ. ಅನ್ನದಾನದ ಕಾರ್ಯಕ್ರಮ ಪ್ರತಿ ಶನಿವಾರ ಭಾನುವಾರ ಇಲ್ಲಿ ನಡೆಯುತ್ತೆ, ತುಂಬ ಜನ ಬರ್ತಾರೆ, ತುಂಬ ಅಂದರೆ 1,000 ಜನದ ಮೇಲೆ ಇರ್ತಾರೆ. ಹಾಗಾಗಿ ನೋಡ್ತಾ ಇರಿ ಮೇಡಮ್, ಗೊತ್ತಾಗುತ್ತೆ ಅಂತ ಅಂದರು. ಸರಿ ಅಂತ ಸ್ವಲ್ಪ ಹೊತ್ತು ನಿಂತ್ಕೊಂಡೆ, ಎಲ್ಲ ಆಯಿತು. ಆಮೇಲೆ ಒಂದು ವ್ಯಾನ್ ಬಂತು. ವ್ಯಾನು ಅಂತಂದರೆ ಆಟೋ, ಓಪನ್ ಆಟೋ ಬಂತು. ಆ ಓಪನ್ ಆಟೋನಲ್ಲಿ ಫಸ್ಟು 2 ಬಾಟ್ಲು ನೀರು ಬಂತು, ಆಮೇಲೆ ಒಂದು ಟೇಬಲ್ ಬಂತು. ಅದನ್ನೆಲ್ಲ ಇಳಿಸ್ಬಿಟ್ಟು ಅದು ಒಂದು ಫ್ಲೆಕ್ಸ್ ಬೋರ್ಡ್ ಒಂದು ಬಂತು, ಅದನ್ನ ಇಳಿಸ್ಬಿಟ್ಟು ಆಟೋ ಹೊಟ್ಟೋಯ್ತು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅದೇ ಆಟೋನಲ್ಲಿ, ಓಪನ್ ಆಟೋದು, ಅದೇ ಆಟೋನಲ್ಲಿ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಪಲಾವ್ ಥರ ಒಂದು ರೈಸ್ ಐಟಮ್ ಬಂತು. ಆಮೇಲೆ ಸ್ವಲ್ಪ ಒಂದು ಬಿಸ್ಕೆಟ್ ಬಾಕ್ಸಸ್ ಬಂತು. ಅಷ್ಟರಲ್ಲಿ ಜನ ಎಲ್ಲ ಕ್ಯೂ ನಿಂತಿದ್ರು. ಆವಾಗ ನನಗೆ ಅರ್ಥ ಆಯಿತು, ಇದು ಯಾರಿಗೆ ಮುಖ್ಯ, ಯಾರಿಗೆ ಈ ಅನ್ನದ ಅವಶ್ಯಕತೆ ಇದೆ, ಹಸಿವು ಯಾರಿಗಿರುತ್ತೆ, ಅದನ್ನ ನೀಗಿಸೋದ್ರಲ್ಲಿ ನಿಜವಾಗ್ಲೂ ಮನುಷ್ಯನಿಗೆ ಸಿಗುವಂಥ ತೃಪ್ತಿ ಇನ್ಯಾವುದ್ರಲ್ಲೂ ಸಿಗಲ್ಲ ಅಂತ ಹೇಳ್ತೀನಿ. ತುಂಬ ಖುಷಿ ಆಯಿತು ಆ ಕಾನ್ಸೆಪ್ಟ್ ನೋಡಿನೇ. ಅದರಲ್ಲಿ ಎಷ್ಟು ಜನ ಸೇರ್ಕೊಂಡಿದ್ರು ಅಂತಂದರೆ, ನಾನು ಮೊದಲನೇ ದಿನ ಗಮನಿಸೋಣ ಅಂದ್ಬಿಟ್ಟು ನೋಡಿದೆ ನೋಡಿದೆ ಭಾಳ ಭಾಳ ತೃಪ್ತಿಯಾದಂಥ, ನಿಜವಾಗ್ಲೂ ಸಂತೃಪ್ತಿ ಕೊಟ್ಟಂಥ ದಿನ ಅಂತಲೇ ಹೇಳ್ತೀನಿ. ಇದರಲ್ಲಿ ಅವ್ರದ್ದು ಸಂತೃಪ್ತಿ ಅಂತ ಟೀ ಶರ್ಟ್ ಹಾಕೊಂಡಿದ್ರು ಎಲ್ಲರೂ. ಅದ್ರ ಮೇಲೆ ಒಂದು ಪಂಚ್ ಲೈನ್ ಇತ್ತು, take lead when there is a need ಅಂತ. ಎಷ್ಟು ಚೆನ್ನಾಗಿದೆ ನೋಡಿ, take lead when there is a need. ಯಾರನ್ನ ನೀವು ಯಾರಿಗೆ ಅನ್ನದ ಅವಶ್ಯಕತೆ ಇದೆ ಅಂತ ಕಂಡುಹಿಡಿಯೋದು ಹೇಗೆ? ಎಲ್ಲೆಲ್ಲ ಹೋಗಿ ನಿಂತ್ಕೊಂಡು ಮಾಡೋಕ್ಕಾಗತ್ತಾ? ಖಂಡಿತ ಮಾಡೋಕ್ಕಾಗಲ್ಲ ಕೆಲಸನ. ಸೊ ಸರಿಯಾದ ಜಾಗ, ಸರಿಯಾದ ಜನ ಯಾರಿಗೆ ಬೇಕು ಅಂಥ ಜಾಗ ಇದು ಮೈಸೂರಲ್ಲಿ KR hospital. ನಿಮಗೆ ಕೇಳಿರ್ಬೋದು ನೀವು, ಮೈಸೂರಲ್ಲಿ ಕೃಷ್ಣರಾಜೇಂದ್ರ ಹಾಸ್ಪಿಟ್ಲ್ ಅಂತ. ಇದು ಬಹಳ ದೊಡ್ಡದು ಸರ್ಕಾರಿ ಆಸ್ಪತ್ರೆ ಇದು. ಇಲ್ಲಿಗೆ ಯಾರು ಶ್ರೀಮಂತರು ಬಂದು ಟ್ರೀಟ್ಮೆಂಟ್ ತಗೊಳ್ಳಲ್ಲ. ಇಲ್ಲಿಗೆ ಬರೋರು ಏನಿದ್ರು ಹಳ್ಳಿಯಿಂದ ಬಂದಿರ್ತಾರೆ. ಕೆಲವೊಬ್ರು ನಾನಾ ಕಾಯಿಲೆಗಳಿಂದ ನರಳ್ತಾ ಇರ್ತಾರೆ. ಆ ಕಾಯಿಲೆ ಅವರು ಕೆಲವರು ತಿಂಗಳಾನ್ಗಟ್ಲೆ ಇರಬೇಕಾಗುತ್ತೆ ಹಾಸ್ಪಿಟ್ಲಲ್ಲಿ. ಇನ್ನು ಕೆಲವರು ಸ್ವಲ್ಪ ಜನ ಅಲ್ಲೇ ಬಂದು ಅಲ್ಲೇ ಬೇಕಾದಷ್ಟು ಜನ, ತುಂಬ ದೊಡ್ಡ ಆಸ್ಪತ್ರೆ, ಸಾವಿರಾರು ಜನ ಇರ್ತಾರೆ ಒಳಗಡೆ. ಸೊ ಅವರಲ್ಲಿ ಆ ಪೇಷಂಟ್ಗಳನ್ನ ನೋಡ್ಕೊಳಕ್ ಬಂದಿರೋರ ಹತ್ರ ಎಷ್ಟು ದುಡ್ಡಿರುತ್ತೋ ಏನೋ ಖಂಡಿತ ಗೊತ್ತಿಲ್ಲ. ಒಂದು ಹೊತ್ತಿಂದ ಅವ್ರಿಗೆ ತಿಂಡಿ ಆಗಲಿ ಅನ್ನ ಆಗಲಿ ಅದಕ್ಕೆ ಖರ್ಚು ಮಾಡೋವಂಥ ದುಡ್ಡು ಉಳಿದ್ರೆ ನಿಜವಾಗ್ಲೂ ಅವ್ರಿಗೆ ಎಷ್ಟು ಸಹಾಯ ಆಗುತ್ತಲ್ವ. ಇವರು ಮಾಡ್ತಿರೋ ಕೆಲಸ ನನಗೆ ಬಹಳ ಮೆಚ್ಚುಗೆ ಆಯಿತು. ಇದು santruptikutumba ಅಂತ ಮೈಸೂರಲ್ಲಿ ಎಲ್ಲ ಜನ ಸೇರ್ಕೊಂಡಿದ್ದಾರೆ, ತುಂಬ ಜನ ಸೇರ್ಕೊಂಡು ಅವ್ರ ಕೈಲಾಗಿದ್ದು, ಎಲ್ಲರೂ ಏನೋ ಲಕ್ಷ ರೂಪಾಯಿ ಕೊಡಬೇಕು ಆ ಥರ ಏನೂ ಇಲ್ಲ ಆಯಿತಾ. ನಮ್ಮ ಕೈಲಾಗಿದ್ದು ಈವನ್ 20 ರೂಪಾಯಿ ಕೊಟ್ಟರು ಅಕ್ಸೆಪ್ಟ್ ಮಾಡ್ತಾರೆ. ಅದನ್ನು ನಾನು ನೋಡಿದೆ, ನನಗೆ ಬಹಳ ಖುಷಿ ಆಯಿತು. ಇಲ್ಲಿ ಗೋಪಾಲ್ ಸರ್ ಅಂತ ಅವರಿದ್ದಾರೆ, ಅದ್ವಿತ್ ಅಂತ ಅವರಿದ್ದಾರೆ, ರಮೇಶ್ ಬಾಬು ಸರ್ ನನಗೆ ಇಂಟ್ರೊಡ್ಯೂಸ್ ಮಾಡಿದವರು, ಯುವರಾಜ್ ಸರ್ ಮಾತಾಡಿದ್ದಾರೆ. ನನ್ನ ಲೈವ್ ವಿಡಿಯೋ ಇದ್ರ ಜೊತೆ ಲಿಂಕ್ ಕೊಟ್ಟಿರ್ತೀನಿ ನೋಡಿ, ಯುವರಾಜ್ ಸರ್ ಮಾತಾಡಿದ್ದಾರೆ. ಇದಕ್ಕೆಲ್ಲ ಎಲ್ಲರೂ ಮೇನ್ ಪಿಲ್ಲರ್ ಅಂತ ಕರೀತಾರೆ ಅಶೋಕ್ ಸರ್ ಅಂತ. ಅವ್ರದ್ದೇ ಹೋಟೆಲ್ ಇದೆ ಸಯಾಜಿರಾವ್ ರೋಡ್ ಎಂಡಲ್ಲಿ, ಮೆಡಿಕಲ್ ಕಾಲೇಜ್ಗೆ ಆ ಕಡೆಗೆ. ಅವ್ರ ಹೋಟ್ಲ್ ಹೆಸರು ನಾನು ಇಲ್ಲಿ ಹೇಳಲ್ಲ, ಅಲ್ಲಿ ಅವ್ರದ್ದೇ ಹೋಟ್ಲ್ ಇದೆ, ಅವರು ಅಲ್ಲೇನೆ ಎಲ್ಲ ಪ್ರಿಪೇರ್ ಮಾಡ್ತಾರೆ, ತುಂಬ ಕ್ಲೀನಾಗಿ ತುಂಬ ಚೆನ್ನಾಗಿದೆ. ಓಕೆ, ಅದನ್ನೆಲ್ಲ ನೋಡಿ ನನಗೆ ಬಹಳ ಮನ್ಸಿಗೆ ತೃಪ್ತಿ ಆಯಿತು. ಸಂತೃಪ್ತಿ ಕುಟುಂಬಕ್ಕೆ ನಾನು ಸೇರ್ಕೋತೀನಿ ಅಂತ ನಾನು ಅವತ್ತೇ ಡಿಸೈಡ್ ಮಾಡಿಬಿಟ್ಟೆ. ಖಂಡಿತ ನಾನು ನನ್ನ ಕೈಲಾಗಿದ್ದು ಏನಾಯಿತು ಓಕೆ ಅದನ್ನು ಹಾಗೆ donate ಮಾಡಿ ಹಾಗೇನೆ ಅವ್ರ ಜೊತೆ ಸೇರ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನೋಡಿ, ಎಲ್ಲ ಎಂಥ ವಯಸ್ಸಾದವರು, ನಾವು ಸುಮ್ಮನೆ ನೋಡಿ ನಾವು ಅಯ್ಯೋ ಯಾರು ಏನೋ ಟಿವಿ ನೋಡ್ಕೊಂಡು ಆರಾಮಾಗಿ ಟೈಮ್ ಕಳಿಯೋಣ ಅಂತ ಯೋಚನೆ ಮಾಡುವಂಥ ಕಾಲ, ಸಿನಿಮಾ ನೋಡೋಣ ಅಂತ ಅದು ಇರಬೇಕು ಲೈಫಲ್ಲಿ, ನಾವು ಎಂಜಾಯ್ ಮಾಡಬೇಕು. ಹಾಗೆ ಕೊಡೋ ಕೈಯಲ್ಲಿರೋ ತೃಪ್ತಿ ಅಂತ ಮಾತಾಡ್ತಾರೆ ನೋಡಿ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನಿಜ ನೋಡಿದೆ ನಾನು. ಸೊ ಏನು ಮಾಡ್ತಾರೆ ಗೊತ್ತಾ, ಒಬ್ಬರು ಬೆಳಗ್ಗೆನೆ ಹೋಗಿ 7:30 7:45 ಎಂಟೈರ್ ಹಾಸ್ಪಿಟ್ಲು ರೌಂಡ್ ಹೊಡಿತಾರೆ ಆಯಿತಾ. ಯಾರಾದರೂ ಒಬ್ಬರು ಟೀಮಿಂದ ಒಬ್ಬರು ಹೋಗಿ ಹಾಸ್ಪಿಟ್ಲಲ್ಲಿ ಎಲ್ಲ ವಾರ್ಡ್ಗೂ ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ ಈ ಥರ ಏನೋ ಅನ್ನದಾನ ಇದೆ ಬನ್ನಿ ಅಂತ ಅನೌನ್ಸ್ ಮಾಡಿಬಿಟ್ಟು ಬರ್ತಾರೆ. ಅವ್ರು ಅನೌನ್ಸ್ ಮಾಡಿದ ಮೇಲೆ ಎಲ್ಲ ಬಂದು ಕ್ಯೂ ನಿಂತ್ಕೋತಾರೆ. ಈವನ್ ಅಲ್ಲಿ ಎಷ್ಟೊಂದು ಜನ ಭಿಕ್ಷುಕರು ಕೂಡ ಇದ್ದಾರೆ, ಅವ್ರಿಗೆ ಒಂದು ಹೊತ್ತು ಊಟ ಸಿಕ್ಕಿದ್ರೆ ಎಷ್ಟು ಸಂತೋಷ ಆಗುತ್ತಲ್ವ. ನೋಡಿ, ಈ ವಿಡಿಯೋ ನೋಡಿದ್ರೆ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಮೈಸೂರಲ್ಲಿ ಯಾರ್ಯಾರು ಅಥವಾ ಬೆಂಗಳೂರವ್ರು ಯಾರು ಬೇಕಾದ್ರೂ ಈ ಟೀಮ್ ಜೊತೆ ಸೇರ್ಕೋಬೋದು. ನಿಮ್ಮ ಸಮಯನ ಒಂದು ಸಾರ್ಥಕತೆಯಿಂದ ನಿಜವಾಗ್ಲೂ ಕಳಿಬೋದು. Thank you ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿ ನೋಡಿ. ಇದರದ್ದು ಲೈವ್ ವಿಡಿಯೋ ನಾನು ಆಲ್ರೆಡಿ ಕವರ್ ಮಾಡಿದ್ದೀನಿ, ಅದ್ರದ್ದು ಲಿಂಕು ಈ ವಿಡಿಯೋನಲ್ಲಿ ಹಾಕಿರ್ತೀನಿ, ಖಂಡಿತ ನೋಡಿ ಸ್ನೇಹಿತರೆ. ನಿಮಗೇನಾದ್ರು ಮನಸ್ಸಾದರೆ ಬಂದು ಈ ಸಂತೃಪ್ತಿ ಕುಟುಂಬನ ಸೇರ್ಕೊಳ್ಳಿ, ಖಂಡಿತ ಒಂದು ಜೀವನದಲ್ಲಿ ಒಂದು ಸಾರ್ಥಕತೆ ಅನ್ನೋದು ಸಿಗುತ್ತೆ. Thank you.
ಜೈ ಶ್ರೀರಾಮ್.
ಹೌದಾ?
ಶನಿವಾರ 550 ವಾರ ಅಂದರೆ ಲೆಕ್ಕ ಮಾಡಿ.
ಅಲ್ಲ, ನಿಜವಾಗ್ಲೂ ಜನಕ್ಕೆ ಬೇಕು ಅಲ್ಲ, ಬೇಕು ಬೇಕು.
ಲೈಟ್ವರೆಗೂ ಹೋಗುತ್ತೆ ಲೈಟ್.
ಹಾ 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 ಸರ್, ನಿಮ್ಮ ಹೆಸರು?
ಸುಬ್ರಹ್ಮಣ್ಯಂ ಶೆಟ್ಟಿ.
ಸುಬ್ರಹ್ಮಣ್ಯಂ ಶೆಟ್ಟಿ. ಓಕೆ, ನಿಮ್ದು ಅನ್ನಬ್ರಹ್ಮ ಅಂತ ವಿವೇಕಾನಂದ ಸರ್ಕಲ್ ಅಲ್ಲಿ ಹೋಟ್ಲಿದೆ.
ಅನ್ನಬ್ರಹ್ಮ. ನಮ್ಮ ಮಗ ಮೆಂಬರು ಶಿರೀಶ್ ಅಂತ.
ಹಾ, ನೀವೇ ಹೇಳಿ ನಿಮ್ ಬಗ್ಗೆ.
ಶಿರೀಶ್ ಅಂತ ಹೋಟ್ಲಿದೆ.
ಹಾ,
ಅವ್ರ ನಂಬರ್ 9986101525. ಒಳ್ಳೆ ಊಟ, ಆನ್ಲೈನ್ ಊಟನೂ ಕೊಡ್ತೀವಿ. ನಂಬರ್ 1 ಗ್ರೇಡಲ್ಲಿದೆ.
ನೀವು ಇಲ್ಲಿ ಏನ್ ಮಾಡಕ್ ಬಂದಿದ್ದೀರಾ KR hospital ಹತ್ರ?
ಕೇರಳ ನಾವು ಅನ್ನ ಸೇವೆ ಮಾಡೋದು. ಮೈಸೂರು 85. ನನ್ನ ದೇವರು ಆರೋಗ್ಯ ಕೊಟ್ಟಿದ್ದಾರೆ, ಬಡವರು ಮಾಡ್ತೇವೆ.
ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಅನ್ನ ಬ್ರಹ್ಮ ಹೋಟೆಲ್ ಅವ್ರದಿಂದ.
ವಯಸ್ಸು ಎಷ್ಟಾಗಿದೆ ಹೇಳ್ಬಿಡಿ.
ನಿಮ್ಮ ವಯಸ್ಸೆಷ್ಟು ಅಂತ ಹೇಳಿ ಸರ್.
ವಯಸ್ಸೆಷ್ಟು ನಿಮ್ದು?
ಈಗ 85.
85 ವಯಸ್ಸಿಗೆ ಇಷ್ಟೊಂದು ಹುರುಪು ಹುಮ್ಮಸ್ಸಿರುವಂತ ಸರ್, ತಮ್ಮ ಹೆಸರು?
85.
ತಮ್ಮ ಹೆಸರು?
ಸುಬ್ರಹ್ಮಣ್ಯ
ಸುಬ್ರಹ್ಮಣ್ಯಂ ಶೆಟ್ಟಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
85. ಇವ್ರಿಗೆ ವಯಸ್ಸು ಬಸ್ಕೋಣ.
ಪ್ರತಿ ಶನಿವಾರ ಭಾನುವಾರ ಅವರು ಇಲ್ಲಿ ಬಂದು KR hospital ಹತ್ರ ಯಾರಿಗೆಲ್ಲ ನೋಡಿ ಹಸಿವು ನೀಗ್ಸೋದು ಎಷ್ಟು ಎಂತ ದೇವ್ರ ಕೆಲಸ ಅಂತ ಹೇಳೋಣ.
ನಾವು
ದೇವ್ರ ಕೆಲಸ, ತಾಯಿ
ರಿಟೈರ್ಡ್ ವೈಶ್ಯ ಬ್ಯಾಂಕ್ ಮ್ಯಾನೇಜರ್.
ರಿಟೈರ್ಡ್ ವೈಶ್ಯ ಬ್ಯಾಂಕ್ ಮ್ಯಾನೇಜರ್ ಅಂತ ಹೇಳ್ತಾ ಇದ್ದಾರೆ.
ಚಾಮುಂಡೇಶ್ವರಿ ಆಶೀರ್ವಾದ.
ನಿಜವಾಗ್ಲೂ ಇವರೇ ದೇವರಲ್ವಾ? ನಿಜವಾಗ್ಲೂ ನೋಡಿ ಎಷ್ಟು ಜನಕ್ಕೂ ಇನ್ನೂ ಜನ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕೆ ಅನುಕೂಲಕ್ಕೆ ನೋಡಿ, ಈ ಸಾರ್ವಜನಿಕರು ಎಷ್ಟು ಜನ
ಮುಂದುವರ್ಸೋಣ ನಾನು.
ನಾವಿರೋದು ವಿಜಯನಗರ ಫಸ್ಟ್ ಸ್ಟ್ರೀಟ್.
ಹಾ, ಸೂಪರ್ ಸೂಪರ್, ಮುಂದುವರ್ಸೋಣ.
ನಾವು ಮೇಟ್ಕಳ್ಳಿ
ಮತ್ತೆ ಲೈವ್ ಬರ್ತೀನಿ, ಎಲ್ಲಾರ ಜೊತೆನೂ ಮಾತಾಡೋಣ.
ಲಾಂಡ್ರಿ ಸಿದ್ದಪ್ಪನ ಎಲ್ಲ working, all round washing and iron ಎಲ್ಲ ಮಾಡ್ತೀನಿ ವರ್ಕಿಂಗು.
super.
ಬಟ್ ಆದ್ರೂ ಫುಟ್ಪಾತ್. ಆದ್ರೂ ಇಂಥವ್ರ ಗುರುಗಳಾದ್ರು ಅದ
ಇರ್ಲಿ ಸರ್, ಇರ್ಲಿ ಇರ್ಲಿ, ದೇವ್ರ ಏನ್ ಕರುಣಿಸ್ತಾನೋ ಅದನ್ನೇ ಅಲ್ಲಿದ್.
ಅದೆಲ್ಲ ಮಾಡಿ ಫಸ್ಟ್ ನನ್ನ ಹೆಸರು TR Sumitra ಅಂತ.
ನಿಮ್ ಹೆಸರು ಫುಲ್ ಹೇಳ್ಬಿಡಿ. ಓಕೆ,
ಶ್ರೀನಗರ ಕೋರ್ಟಲ್ಲಿ ಆಫೀಸರ್ ಆಗಿದೆ, ಈಗ ರಿಟೈರ್ಡ್ ಆಗಿದ್ದೀನಿ.
ನೋಡಿ ನೋಡಿ ದೇವರ ರೂಪದಲ್ಲಿ ಬಂದಿರುವಂತ ನೋಡಿ, ಖಂಡಿತ
ಸಮಾಜ ಸೇವೆ ಇಟ್ಕೊಂಡಿದ್ದೀನಿ. ಸಮಾಜ ಸೇವೆ ಮಾಡಕ್ಕೆ ನನ್ನ ಜೀವನ ಇಟ್ಕೊಂಡಿದ್ದೀನಿ. ದೇವರ ದಯೆಯಿಂದ ಆರೋಗ್ಯವನ್ನು
ನೋಡಿ ನಮ್ಮ ರಮೇಶ್ ಬಾಬು ಅವರು ಬಂದ್ರು. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ ಎಲ್ಲರೂ. ಎಲ್ಲ ಸಮಾಜ ಸೇವಕರನ್ನ ಇವತ್ತು ಭೇಟಿ ಮಾಡ್ತಾ ಇದ್ದೀನಿ. ದೊಡ್ಡ ಇನ್ಸ್ಪಿರೇಷನ್ ಇಲ್ಲಿ ನಿಂತಿದಾರಲ್ಲ ನೋಡಿ ಮಿಸ್ಟರ್ ಶೆಟ್ಟಿ ಅವರು, ಎಷ್ಟು ಚೆನ್ನಾಗಿ ಆ ಏಜ್ ಅಲ್ಲೂ ಎಷ್ಟು ಚೆನ್ನಾಗಿ ನಿಜವಾಗ್ಲು. ಖಂಡಿತ ಖಂಡಿತ.
ತೂಕ ತಗೊಳಂಗೇನೆ.
ಎರಡನೇ ಸಲ ಎರಡನೇ ಪಾತ್ರೆ ಓಪನ್ ಆಗಿದೆ. ಯಾರು ಬೇಕಾದ್ರೂ ಕೈ ಜೋಡಿಸ್ಬೋದು ಇದರಲ್ಲಿ. ಎಷ್ಟು ಜನ ಇದಾರೆ ನೋಡಿ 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 ಎಷ್ಟು ಜನ ಊಟ ಮಾಡ್ತಾರೆ ಅಂತ ನೋಡಿ ನೋಡಿ. ಮೈಸೂರಿನ ಜನತೆ ಯಾರು ಬೇಕಾದ್ರೂ ಕೈ ಜೋಡಿಸ್ಬೋದು, ಯಾರು ಬೇಕಾದ್ರೂ. ನಾನು ಆಮೇಲೆ ಎಲ್ಲ ಡೀಟೇಲ್ಸು ಶೇರ್ ಮಾಡ್ತೀನಿ. ಸೂಪರ್ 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 ಅಂತ ಹೇಳೋಣ. ನೋಡಿ ಎಷ್ಟು ಶಿಸ್ತಾಗಿ ಎಷ್ಟು ನೀಟಾಗಿ ಜನನು ಅಷ್ಟೇ ಬಂದು ಊಟ ತಗೊಂಡು ನೋಡಿ. santruptikutumba ಎಲ್ರಿಗೂ ಸಿಗುತ್ತೆ, ಯಾರು ಏನೋ ಗಡಿಬಿಡಿ ಮಾಡ್ಕೊಳ್ಳೋದು ಬೇಡ. 9:30ವರೆಗೂ ಖಂಡಿತ ಎಲ್ರಿಗೂ ಸಿಗತ್ತೆ.
ಬನ್ನಿ ಸತೀಶಣ್ಣ.
<laughs>